ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಯುಗಾದಿ ಹಬ್ಬ ಸಮೀಪದಲ್ಲಿದೆ. ಈ ಭಾನುವಾರ ಅಂದರೆ 30ನೇ ತಾರೀಕು ಭಾನುವಾರ ಯುಗಾದಿ ಹಬ್ಬ ಆಗಿದ್ಮೇಲೆ ಇದೇ ಶುಕ್ರವಾರ ಅಂದರೆ ನಾಳೆ ಕೊನೆಯ ಈ ವರ್ಷದ ಶುಕ್ರವಾರ. ನಾಳೆ ಅಂದರೆ ಮಾರ್ಚ್ 28ನೇ ತಾರೀಕು ಶುಕ್ರವಾರ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಂಪತ್ತು, ಐಶ್ವರ್ಯ, ಸಮೃದ್ಧಿಯ ಅಧಿದೇವತೆ ಲಕ್ಷ್ಮೀದೇವಿ. ಯಾರ ಮೇಲೆ ಲಕ್ಷ್ಮೀದೇವಿಯ ಅನುಗ್ರಹ ಇರ್ತದೆಯೋ ಅವರು ಸದಾ ನೆಮ್ಮದಿ ಸಂತೋಷದಿಂದ ಇರ್ತಾರೆ. ಆದರೆ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗೋದು ಹೇಗೆ, ಅವಳ ಅನುಗ್ರಹ ಪಡೆಯೋದು ಹೇಗೆ? ಇದಕ್ಕೆ ಕೆಲವು ಆಚಾರ ಪದ್ಧತಿ ಸಂಪ್ರದಾಯಗಳಿವೆ. ಇವುಗಳನ್ನು ಯಾರು ಶುದ್ಧ ಮನಸ್ಸಿಂದ ಆಚರಿಸ್ತಾರೋ ಖಂಡಿತವಾಗ್ಲೂ ಲಕ್ಷ್ಮೀದೇವಿ ಅವರನ್ನ ಕಾಪಾಡ್ತಾರೆ. ಅಂಥ ಮಹಾನ್ ದೇವಿಯನ್ನು ಶುಕ್ರವಾರ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ನಮ್ಮ ಹಿಂದೂ ಪದ್ಧತಿ ಪ್ರಕಾರ ಶುಕ್ರವಾರ ತಾಯಿ ಲಕ್ಷ್ಮೀ ದೇವಿಯ ದಿನ. ಈ ದಿನ ಲಕ್ಷ್ಮೀ ದೇವಿಯನ್ನು ಧಾರ್ಮಿಕ ವಿಧಗಳಿಂದ ಪೂಜೆ ಮಾಡೋದ್ರಿಂದ ದೇವಿಯ ಆಶೀರ್ವಾದ ಪಡಿಬೋದು. ನಾಳೆ ಲಕ್ಷ್ಮೀ ದೇವಿಯ ಪೂಜೆ ಮಾಡೋದ್ರಿಂದ ಏನು ಲಾಭ ಅಂತ ಅಂದರೆ, ಪತಿಯ ಯಶಸ್ಸಿಗಾಗಿ ಪತ್ನಿ ಮಾಡುವಂಥ ಪೂಜೆ ಇದು. ಮಹಾಲಕ್ಷ್ಮಿಯ ದಯೆ ಇಲ್ಲ ಅಂದರೆ ಜೀವನದಲ್ಲಿ ತುಂಬಾ ಕಷ್ಟ. ಪ್ರತಿಯೊಂದಕ್ಕೂ ಕೂಡ ದುಡ್ಡು ಬೇಕೇ ಬೇಕು ಅಲ್ವಾ? ಈ ದಿನ ಕೆಲವೊಂದು ವಸ್ತುಗಳನ್ನು ನೀವು ತರೋದ್ರಿಂದ ಆ ವಸ್ತುಗಳ ರೂಪದಲ್ಲಿ ಅಂದರೆ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ಆ ವಸ್ತುಗಳು ನಮ್ಮ ಮನೆಗೆ ಅದೃಷ್ಟ, ಆರೋಗ್ಯ, ಸಂಸಾರದಲ್ಲಿ ನೆಮ್ಮದಿಯನ್ನು ತರುತ್ತೆ. ಈ ವರ್ಷ ನಮಗೆ ಆದಾಯ, ಸಂಪತ್ತು, ಖುಷಿ ಅನ್ನೋದೆಲ್ಲ ಸಿಕ್ಕಿರೋದೇ ಆ ಒಂದು ಮಹಾಲಕ್ಷ್ಮಿಯ ಕೃಪೆಯಿಂದ ಮಾತ್ರ. ಲಾಭ ಆಗಿದ್ದರೆ ಎಲ್ಲ ಆ ದೇವಿಯ ಕೃಪೆ, ನಷ್ಟ ಆಗಿದ್ದರೆ ಒಂದು ಪಾಠನ ಕಲ್ತಿರ್ತೀವಿ. ನಮ್ಮ ಜೀವನದಲ್ಲಿ ಎರಡೂ ಕೂಡ ಸರಿ ಸಮಾನವಾಗಿ ಸ್ವೀಕರಿಸಬೇಕು. ಆ ತಾಯಿಗೆ ಒಂದು ಕೃತಜ್ಞತೆ ಹೇಳ್ತಾ ಇದೇ ಶುಕ್ರವಾರ ಅಂದರೆ ನಾಳೆ ಸರಳವಾಗಿ ಲಕ್ಷ್ಮೀ ಪೂಜೆನ ಯಾವ ಥರ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಪ್ರೇಟಾಗಿ ಕಳಶ ಇಡಬೇಕು, ಪೂಜೆ ಸಾಮಾನುಗಳೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಇವಾಗಲೇ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀರ. ದೇವಾನುದೇವತೆಗಳನ್ನು ಮೆಚ್ಚಿಸೋದು ಅಷ್ಟೊಂದು ಸುಲಭದ ಮಾತಲ್ಲ. ಲಕ್ಷ್ಮೀ ದೇವಿಯ ಕೃಪೆಗಾಗಿ ಶುಕ್ರವಾರ ಆಚರಿಸುವ ಪೂಜೆ ಬಹಳ ಮಹತ್ವವಾಗಿರುತ್ತೆ. ನೀವು ಹಿಂದಿನ ದಿನದ ಹೂಗಳೆಲ್ಲ ತೆಗೆದ್ಬಿಟ್ಟು ಅಷ್ಟದಳ ಪದ್ಮ ರಂಗೋಲಿನ ಹಾಕಬೇಕು. ಅದ್ರ ಮೇಲೆ ಒಂದು ಪೀಠ ಅಥವಾ ಪ್ಲೇಟ್ನ ಇಟ್ಟು ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ ಶ್ರೀಮಂತ ಬೀಜಾಕ್ಷರಿ ಮಂತ್ರನ ಬರೆದು ಅದರೊಳಗಡೆ ಚೂರು ಅರಿಶಿನ ಕುಂಕುಮನ ಹಾಕಬೇಕು. ಅದ್ರ ಮೇಲೆ ಲಕ್ಷ್ಮಿಯ ವಿಗ್ರಹ ಇಡಬೇಕು. ಲಕ್ಷ್ಮಿ ವಿಗ್ರಹ ಇಲ್ಲ ಅನ್ನೋರು ಫೋಟೋನು ಕೂಡ ಇಟ್ಟು ಪೂಜೆನ ಮಾಡ್ಕೋಬೋದು. ಅಥವಾ ನಿಮ್ಮ ಮನೆಯಲ್ಲಿ ಬೆಳ್ಳಿ ಕಾಯಿನ್ ಇದ್ದರೆ ಅದನ್ನು ಕೂಡ ಲಕ್ಷ್ಮಿ ಸ್ವರೂಪವಾಗಿ ನೀವು ಅಕ್ಕಿಯ ಮೇಲೆ ಇಟ್ಟು ಪೂಜೆನ ಮಾಡ್ಕೋಬೋದು. ಅಥವಾ ಅರಿಶಿಣದ ಕೊಂಬು, ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅಂದರೆ ಕವಡೆಗಳು, ಅಂದರೆ 11 ಕವಡೆಗಳನ್ನು ಇಟ್ಟು ಕೂಡ ಪೂಜೆನ ಮಾಡ್ಕೋಬೋದು. ಲಕ್ಷ್ಮಿಯ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ.
ಲಕ್ಷ್ಮಿಯ ಸ್ವರೂಪವಾದ ಯಾವುದೇ ವಸ್ತುನ ಕೂಡ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಅಥವಾ 101 ರೂಪಾಯಿನೂ ಕೂಡ ಒಂದು ಪ್ಲೇಟ್ ಮೇಲೆ ಇಟ್ಟು ಪೂಜೆನ ಮಾಡಿ. ಪೂಜೆ ಆದ ನಂತರ ಅದನ್ನೆಲ್ಲ ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ತುಂಬಾ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಇವಾಗ ಲಕ್ಷ್ಮಿಗೆ ಯಾವ್ಯಾವ ವಸ್ತುಗಳನ್ನು ಇಟ್ಟು ಪೂಜೆ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಅಕಸ್ಮಾತ್ ಹಬ್ಬಕ್ಕೆ ನೀವು ಚಿನ್ನದ ಒಡವೆ ಏನಾದರೂ ತೊಗೊಂಡಿದ್ರೆ ಅದನ್ನು ಕೂಡ ನೀವು ಲಕ್ಷ್ಮಿಯ ಸ್ವರೂಪವಾಗಿ ಇಟ್ಟು ಪೂಜೆನ ಮಾಡ್ಕೋಬೋದು. ಒಂದು ಬಟ್ಲಲ್ಲಿ ಚಿನ್ನದ ಒಡವೆನ ಹಾಕಿ ಅಕ್ಕಿ ತುಂಬಿರುವ ಪ್ಲೇಟ್ನಲ್ಲಿ ಕೂಡ ಇಟ್ಟು ನೀವು ಪೂಜೆನ ಮಾಡ್ಕೋಬೋದು. ಲಕ್ಷ್ಮೀ ಸ್ವರೂಪವಾಗಿ ಪೂಜೆನ ಮಾಡ್ಕೋಬೋದು. ಅಥವಾ ಬೆಳ್ಳಿ ವಸ್ತುಗಳು, ಬೆಳ್ಳಿ ಕಾಯಿನ್ಸು ಯಾವುದಾದ್ರೂ ಸರಿ ಪೂಜೆಗೆ ಇಡ್ಬೋದು. ಅದ್ರ ಮುಂದೆ 2 ತುಪ್ಪಗಳ ದೀಪವನ್ನು ಹಚ್ಚಬೇಕು. ಹಾಗೆ ಗಣಪತಿ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕು. ಯಾವಾಗಲೂ ಅಷ್ಟೇ ಲಕ್ಷ್ಮಿಯ ಬಲಭಾಗದಲ್ಲಿ ಗಣಪತಿಯನ್ನು ಇಡಬೇಕು ಅಥವಾ ಲಕ್ಷ್ಮೀ ದೇವಿಯ ಮುಂಭಾಗದಲ್ಲಿ ಗಣಪತಿಯನ್ನು ಇಡಬೇಕು. ಈ ರೀತಿ ನೀವು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಸಾಧ್ಯವಾದರೆ ಮಲ್ಲಿಗೆ ಹೂವನ್ನು ಪೂಜೆಗೆ ಉಪಯೋಗಿಸಿ. ಇದೇ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ ಮಲ್ಲಿಗೆ ಹೂವನ್ನ ಲಕ್ಷ್ಮೀ ಪೂಜೆಗೆ ಉಪಯೋಗಿಸಿ. ಸಾಧ್ಯವಾದಷ್ಟು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ 4 ಗಂಟೆಯಿಂದ 7 ಗಂಟೆಯೊಳಗೆ ಪೂಜೆನ ಮಾಡ್ಕೊಳ್ಳಿ. ಬೆಳಗ್ಗೆ ಆಗಲ್ಲ ಅನ್ನೋರು ಸಂಜೆ ಆದರೂ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. ಸಂಜೆ 5:30 7 ಗಂಟೆ ಒಳಗಾಗಿ ಅಥವಾ 7:20 ಮೇಲೆ ಅಂದರೆ ಅಮಾವಾಸ್ಯೆ ಕೂಡ ಇರುತ್ತೆ. ಅದರಿಂದ ಶುಕ್ರವಾರ ತುಂಬಾ ಒಳ್ಳೆಯ ದಿನ. ಸಾಧ್ಯವಾದಷ್ಟು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳಿ. ಪೂಜೆಗೆ ಈ ರೀತಿ ಸಿದ್ಧತೆ ಮಾಡಿಕೊಂಡು ಸರಳವಾಗಿ ಪೂಜೆನ ಮಾಡ್ಕೊಳ್ಳಿ. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರನ್ನ ನೆನೆಸ್ಕೊಳ್ಳಿ. ಈ ವರ್ಷ ಏನೇನು ಆದಾಯ ಆಗಿದೆ ಅದನ್ನೆಲ್ಲ ನೆನೆಸ್ಕೊಂಡು ನೀವು ಏನು ಅಂದ್ಕೊಂಡಿದ್ದೀರೋ ಆ ಆದಾಯ ಆಗಿದ್ದರೆ, ಅದರಲ್ಲಿ ಅಭಿವೃದ್ಧಿ ಆಗಿದ್ದರೆ, ನಿಮಗೆ ಲಾಭ ಬಂದಿದ್ದರೆ ಮುಂದಿನ ವರ್ಷಕ್ಕೂ ಅದು ಇನ್ನೂ ಹೆಚ್ಚು ಆದಾಯ ಬರೋ ಥರ ಮಾಡ್ಕೊಡಮ್ಮ ಅಂತ ಕೇಳ್ಕೊಳ್ಳಿ. ಅಥವಾ ನಷ್ಟ ಆಗಿದ್ದರೆ, ದುಡ್ಡು ಕಾಸು ಕಳ್ಕೊಂಡಿದ್ರೆ ಯಾಕೆ ಆ ರೀತಿ ಆಯಿತು, ಎಲ್ಲಿ ಏನು ತಪ್ಪಾಯಿತು, ನಿಮ್ಮಿಂದನೇ ಏನಾದರೂ ಗೊತ್ತಿಲ್ಲದೆ ತಪ್ಪಾಯ್ತಾ, ಈ ರೀತಿ ನಿಮಗೆ ನಷ್ಟ ಆಗಿದ್ದರೆ ಅದನ್ನು ಸರಿ ಮಾಡಿಕೊಂಡು ಇನ್ನು ಮುಂದೆ ಆ ಕಷ್ಟಗಳು ಆಗದೇ ಇರೋ ಹಾಗೆ ನಮಗೆ ದಯೆ ತೋರಿಸು, ಲಕ್ಷ್ಮೀ ನಾರಾಯಣರ ಸಮೇತರಾಗಿ ನಮ್ಮ ಮನೆಯಲ್ಲಿ ನೆಲೆಸು, ಒಂದು ಒಳ್ಳೆಯ ಅಭಿವೃದ್ಧಿ ಕೊಡು ಅಂತ ಕೇಳಿಕೊಂಡು ಆ ಹೂ ಅಕ್ಷತೆಯನ್ನು ದೇವರಿಗೆ ಹಾಕಬೇಕು. ಪೂಜೆಗೆ ಪ್ರಾರಂಭ ಮಾಡಬೇಕು. ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದ ಪಾಯಸವನ್ನು ಮಾಡಿ ಅಥವಾ ಕೆಂಪು ಕಲ್ಸಕ್ಕರೆನ ನೈವೇದ್ಯಕ್ಕೆ ಇಡ್ಬೋದು. ಮೊದಲು ಗಣಪತಿ ಮಂತ್ರನ ಹೇಳ್ಕೊಳ್ಳಿ, ನಂತರ ಲಕ್ಷ್ಮೀ ನಾರಾಯಣರನ್ನು ಸ್ಮರಣೆ ಮಾಡಿಕೊಂಡು ಯಾವಾಗಲೂ ಕೂಡ ಅಷ್ಟೇ ಲಕ್ಷ್ಮೀ ಪೂಜೆ ಮಾಡುವಾಗ ನಾರಾಯಣನ ಸಮೇತರಾಗಿ ಪೂಜೆನ ಮಾಡ್ಕೋಬೇಕು. ನಾರಾಯಣ ಇಲ್ಲದೆ ಬರೀ ಲಕ್ಷ್ಮಿಯನ್ನು ಕರೆದ್ರೆ ಖಂಡಿತವಾಗ್ಲೂ ಬರಲ್ಲ. ಅದಕ್ಕೋಸ್ಕರನೇ ದಂಪತಿ ಸಮೇತರಾಗಿ ಕರಿಬೇಕು.
ಇನ್ನು ಲಲಿತಾ ಸಹಸ್ರನಾಮ ಪಠನೆ ಮಾಡೋದಕ್ಕೆ ಬರೋರು ತಪ್ಪದೆ ಪಾರಾಯಣ ಮಾಡಿ. ಇಲ್ಲ ಓದೋಕ್ಕೆ ಬರಲ್ಲ ಅಂದರೆ ಲಲಿತಾ ಸಹಸ್ರನಾಮ ಮೊಬೈಲ್ನಲ್ಲಿ ಪ್ಲೇ ಮಾಡ್ಕೊಂಡ್ಬಿಟ್ಟು ಅದನ್ನು ಕೇಳ್ತಾ ಪೂಜೆನ ಮಾಡ್ಕೋಬೋದು. ಓದೋದಕ್ಕೆ ಬರೋರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ತಪ್ಪದೆ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಇದಾದಮೇಲೆ ಕನಕಧಾರ ಸ್ತೋತ್ರವನ್ನು ತಪ್ಪದೇ ಓದಬೇಕು. ಇದ್ರ ಜೊತೆಗೆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಮಾಡಿಕೊಡಿ. ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ ಅಥವಾ ಬಿಡಿ ಹೂವಿನಿಂದ ಕೂಡ ಮಾಡ್ಕೋಬೋದು. ಇದೆಲ್ಲ ಓದಿದ ನಂತರ ನೈವೇದ್ಯವನ್ನು ಮಾಡ್ಕೊಳ್ಳಿ. ನಂತರ ಬೆಟ್ಟದ ನೆಲ್ಲಿಕಾಯಿ ನಿಮಗೆ ಸಿಕ್ಕಿದ್ರೆ ಆರತಿ ಮಾಡ್ಕೊಳ್ಳಿ. ನೀವು ಎರಡೆರಡು ಅಂದರೆ ಎರಡು ನೆಲ್ಲಿಕಾಯಿ ಸಿಕ್ಕಿದ್ರೂ ಕೂಡ ಅದರಲ್ಲಿ ಎರಡೆರಡು ತುಪ್ಪದ ಬತ್ತಿನ ಇಟ್ಕೊಂಡು ಅದರಿಂದ ದೇವಿಗೆ ಆರತಿ ಮಾಡಿ. ಇದಾದ ನಂತರ ಮಹಾಮಂಗಳಾರತಿ ಮಾಡ್ಕೊಳ್ಳಿ. ಇನ್ ಕೇಸ್ ಮನೆಯವರು ಎದ್ದಿದ್ದರೆ ಎಲ್ಲರಿಗೂ ಕೂಡ ಮಂಗಳಾರತಿನ ಕೊಡಿ. ಇಲ್ಲ ಯಾರು ಎದ್ದಿಲ್ಲ ಅಂದರೂ ಪರವಾಗಿಲ್ಲ, ಪೂಜೆ ಮಾಡ್ಕೊಳ್ಳಿ ನೀವೇ. ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಮತ್ತೆ ಸಂಜೆಗೆ ಮುಖ ತೊಳ್ಕೊಂಡು ಮತ್ತೆ ಸಂಜೆ ಪೂಜೆ ಮಾಡ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ಮಾಡಿರೋದನ್ನ ಪುಟ್ಟ ಪುಟ್ಟ ಮಕ್ಕಳು ನಿಮ್ಮ ಮನೆ ಹತ್ತಿರ ಇದ್ದರೆ ಅವ್ರನ್ನ ಕೂಡ ಕರೆದ್ಬಿಟ್ಟು ಕೊಡಿ. ಆದರೆ ನೀವು ಕರೀದೇನೆ ಹಾಗೆ ಮನೆಗೆ ಬಂದರೆ ಹೆಣ್ಮಕ್ಳು ಹಾಗೆ ಮಾತ್ರ ಕಳಿಸ್ಬೇಡಿ. ಅವ್ರಿಗೆ ತಿನ್ನೋದಕ್ಕೆ ಏನಾದರೂ ಕೊಟ್ಟು ಕುಂಕುಮ ಕೊಡಿ. ಈ ಶುಕ್ರವಾರ ಈ ಥರ ಸರಳವಾದ ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳಿ. ವರ್ಷ ಪೂರ್ತಿ ಸಂಪತ್ತು, ಸಮೃದ್ಧಿ, ಆರೋಗ್ಯ ಎಲ್ಲ ಕೂಡ ತುಂಬಿರಬೇಕು ಅಂತ ಅಂದರೆ ಸರಳವಾದ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕು. ಇದು ವರ್ಷದ ಕೊನೆಯ ಶುಕ್ರವಾರ, ತಪ್ಪದೇ ಮಾಡ್ಕೋಬೇಕು. ಶುಕ್ರವಾರ ಸಿಂಪಲಾಗಿ ಈ ರೀತಿ ಪೂಜೆ ಮಾಡ್ಕೊಳ್ಳಿ. ಮಾರನೇ ದಿನ ಶನಿವಾರ ಅಮಾವಾಸ್ಯೆ ಇರುತ್ತೆ. ಮತ್ತು ಹಿಂದಿನ ದಿನ ಹಾಕಿರೋ ಹೂನ ತೆಗೆದು ಮತ್ತೆ ಹೂವು ಎಲ್ಲ ಚೇಂಜ್ ಮಾಡಿ ಅಮಾವಾಸ್ಯೆಗೆ ಪೂಜೆ ಮಾಡ್ಕೊಳ್ಳಿ. ಸಂಜೆ ಮೇಲೆ ಅಂದರೆ ಸಂಜೆ 4:20 ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಮತ್ತು 5 ಗಂಟೆ ನಂತರ ಪೂಜೆ ಸಾಮಾನು ತೊಳೆದ್ಬಿಟ್ಟು ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ. ಭಾನುವಾರ ಬೆಳಗ್ಗೆ ಹಬ್ಬಕ್ಕೆ ತಯಾರಿ ಮಾಡ್ಕೊಳ್ಳಿ. ಇದಿಷ್ಟು ಕೂಡ ನಾಳೆ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡುವ ಸರಳವಾದ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.